ಎಲ್ಲರಿಗೂ ಶುಭೋದಯ. ಇಂದಿನ ಅಧ್ಯಯನದಲ್ಲಿ ನಾವು ರಳ ಕುಳ ಕ್ಷಳಗಳ ಬಗೆಗಿನ ಕೇಶಿರಾಜನ ನಿಲುವನ್ನು ನೋಡೋಣ. ಇದನ್ನು ಎರಡು ಥರ ಪ್ರಶ್ನೆನ ಕೇಳ್ಬೋದು. ರಳ ಕುಳ ಕ್ಷಳಗಳ ಬಗೆಗಿನ ಕೇಶಿರಾಜನ ವಿಚಾರವನ್ನು ಸಂಗ್ರಹಿಸಿ ಅಥವಾ ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದಾದ ರಳ ಕುಳ ಕ್ಷಳಗಳ ಬಗೆಗಿನ ಇರುವ ಕೇಶಿರಾಜನ ನಿಲುವನ್ನು ಸ್ಪಷ್ಟಪಡಿಸಿ. ಇದಕ್ಕೆ ಉತ್ತರನ ನೋಡೋಣ. ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದಾದ ರಳಕುಳ ವಿಚಾರ ಕೇಶಿರಾಜನ ಕೃತಿಯಲ್ಲಿ ಸಹೋದರಣವಾಗಿ ವಿವರಿಸಲ್ಪಟ್ಟಿದೆ. ಸಹೋದರಣ ಅಂದರೆ ಉದಾಹರಣೆ ಸಹಿತವಾಗಿ ವಿವೇಚಿಸಲ್ಪಟ್ಟಿದೆ. ಮತ್ತು ಕೇಶಿರಾಜನಿಗಿಂತ ಮೊದಲೇ ನಾಗವರ್ಮನ ವ್ಯಾಕರಣ ಕೃತಿಯಲ್ಲಿಯೇ ಈ ಬಗೆಯ ಉಲ್ಲೇಖವಿದ್ದರೂ ಅವನಲ್ಲಿ ವಿಸ್ತಾರವಾದ ಮತ್ತು ಅಧಿಕ ವಿವೇಚನೆಯ ಕೊರತೆ ಇದೆ. ಕೇಶಿರಾಜನು ರಳಕುಳಗಳ ಜೊತೆಗೆ ಕ್ಷಳ ಸಂಜ್ಞೆಯನ್ನು ಸೇರಿಸಿಕೊಂಡು ತೊಡಕು ಮಾಡಿಕೊಂಡಿರುವನು ಎಂಬ ಅಭಿಪ್ರಾಯವಿದ್ದರೂ ಅದಕ್ಕೆ ಕಾರಣವಿಲ್ಲವೆಂಬುದನ್ನು ಇಲ್ಲಿ ಗಮನಿಸಬೇಕು. ಕೇಶಿರಾಜನ ಕಾಲಕ್ಕೆ ಸಾಮಾನ್ಯ ರೇಫ, ಶಟಕ ರೇಫ ಮತ್ತು ರಳಕುಳಗಳು ಗೊಂದಲಕ್ಕೆ ಈಡಾಗಿದ್ದವು. ಹಿಂದಿನ ಮಾರ್ಗದ ಕವಿಗಳಲ್ಲಿ ನಿಷ್ಠೆ ಬರುಬರುತ್ತಾ ಕಡಿಮೆಯಾಗತೊಡಗಿತ್ತು. ಹರಿಹರನ ಕಾಲದಲ್ಲಿ ಅದು ವಿಕಟನೆ ಸ್ವರೂಪವನ್ನು ಮುಟ್ಟಿತ್ತು. ಅಂದರೆ 12ನೇ ಶತಮಾನದ ಅಂತ್ಯದ ವೇಳೆಗೆ ಅದು ಬಂಡಾಯವನ್ನು ಸಾರಿತ್ತು. ರಳಕುಳ ಕ್ಷಳಗನಿದರೊಳ್ ಎಂದು ಹರಿಹರನು ಸಂಜ್ಞಾದೋಷವಾಗಿ ಕೂಗು ಹಾಕಿದನು. ಹೀಗೆ ಶರಣರ ವಚನ ಸಾಹಿತ್ಯದ ಕಾಲದಲ್ಲಿ ರಳ ಕುಳಗಳ ಉಲ್ಲಂಘನೆಯೇ ಸಾಧನೆಯೆನಿಸಿಕೊಂಡಿತ್ತು. ಇದನ್ನೆಲ್ಲ ಗಮನಿಸಿದಾಗ ಕೇಶಿರಾಜ ತನ್ನ ಕೃತಿಯಲ್ಲಿ, ಅದರಲ್ಲೂ ಸಂಜ್ಞಾ ಪ್ರಕರಣದಲ್ಲಿ ಪ್ರಸ್ತಾಪ ಮಾಡಿ ತನ್ನ ನಿಲುವನ್ನು ವ್ಯಕ್ತಪಡಿಸಿದನು. ಮೇಲ್ನೋಟಕ್ಕೆ ಒಂದೇ ಲಕಾರ ಕಂಡುಬಂದರೂ ರಳ, ಕುಳ, ಕ್ಷಳಗಳು ಹುಟ್ಟುವ ರೀತಿ ಭಿನ್ನವಾದದ್ದು. ಡಕಾರವನ್ನು ಒತ್ತಿ ಉಚ್ಚರಿಸುವುದರಿಂದ ರಳ ಜನಿಸುತ್ತದೆ. ಸಂಸ್ಕೃತದ ಲಕಾರಕ್ಕೆ ಸರಿಯಾಗಿ ನಿಲ್ಲುವ ಲಕಾರವು ಕ್ಷಳವೆನಿಸಿಕೊಳ್ಳುತ್ತದೆ. ಉದಾಹರಣೆ: ಕಾಳಿದಾಸ ಕಾಳಿದಾಸ, ಮಾಲವಿಕ ಮಾಲವಿಕ, ಶಾಕುಂತಲ ಶಾಕುಂತಲ. ಇಲ್ಲಿ ಲಕಾರದ ವ್ಯತ್ಯಾಸವನ್ನು ಕಾಣಬಹುದು. ಕುಲ ಎಂಬುದು ಕನ್ನಡಕ್ಕೆ ಸಹಜವಾದ ದೇಶಿ ಅಕ್ಷರ. ರೇಫೆಯು ಹುಟ್ಟುವ ಸ್ಥಾನವನ್ನು ಒತ್ತಿ ಉಚ್ಚರಿಸುವುದರಿಂದ ಶಕಟ ರೇಫ ಜನಿಸುತ್ತದೆ. ಇವೆಲ್ಲವೂ ವರ್ಣವೃತ್ತಿಗೆ ಅಂದರೆ ಅನುಪ್ರಾಸಕ್ಕೆ ಸಲ್ಲುತ್ತದೆಯಾದರೂ ಪ್ರಾಸಕ್ಕೆ ಸಲ್ಲುವುದಿಲ್ಲ ಎನ್ನುತ್ತಾನೆ. ರಳಕುಳ ಕನ್ನಡದವು, ಕ್ಷಳ ಸಂಸ್ಕೃತ ಸಂಜ್ಞೆ. ಕೇಶಿರಾಜನು ತನ್ನ ವರ್ಣಸಮನ್ವಯದಲ್ಲಿ ಇವು ಮೂರಕ್ಕೂ ಸ್ಥಾನ ನೀಡಿದ್ದು ಕನ್ನಡ ಶುದ್ಧಗೆಯಲ್ಲಿ ಕ್ಷಳವನ್ನು ಕಳೆಯುತ್ತಾನೆ. ಕುಳವು ದೇಶಿ ಅಕ್ಷರವಾಗಿದ್ದು ಅದರ ಬಗ್ಗೆ ವಿವೇಚಿಸುತ್ತಾ. ಕುಲದ ನಿಯಮದೊಳೆದುಂ ಕ್ಷಳಕ್ಕೆ ಲಕಾರವಿಕಲ್ಪಮಿಲ್ಲ. ಅಂದರೆ ಕುಳಪ್ರಾಸವಿರುವಾಗ ಕ್ಷಳದ ವಿಕಲ್ಪವಾದ ಲಕಾರವನ್ನು ಬಳಸಬಾರದು, ಕ್ಷಳವನ್ನೇ ಬಳಸಬೇಕು.
ಕೇಶಿರಾಜ ಮುಂದುವರೆದು ಲಕಾರವನ್ನು ಒತ್ತಿ ಉಚ್ಚರಿಸುವುದರಿಂದ ಕುಳ ವೆಸಲ ಲಕಾರ ಜನಿಸುತ್ತದೆ ಎನ್ನುತ್ತಾನೆ. ಇದು ಸರಿಯಿಲ್ಲ. ಏಕೆಂದರೆ ಲಕಾರವು ದಂತ್ಯ, ಕುಲವು ಮೂರ್ಧನ್ಯ. ಅವನೇ ಹೇಳಿರುವುದನ್ನು ಅವನೇ ಬದಲಾಯಿಸಲು ಹೋಗುತ್ತಾನೆ. ಮತ್ತು ರಳ ಮತ್ತು ಕುಳಗಳು ಯಾವುದೇ ಭೇದಭಾವವಿಲ್ಲದೆ ಸ್ವಚ್ಛಂದವಾಗಿ ವರ್ತಿಸುವುದರ ಬಗ್ಗೆ ಕೇಶಿರಾಜನಿಗೆ ತೀವ್ರ ಅಸಮಾಧಾನವಾಗಿ ರಳಯುಕ್ತ ಪದಗಳಿಗೆ ಪಟ್ಟಿ ಮತ್ತು ಕುಳಯುಕ್ತ ಪದಗಳ ಪಟ್ಟಿಯನ್ನು ಕೊಡುತ್ತಾನೆ. ಅನುಮಾನ ಬಂದ ಕಡೆ ರಳ ಸಂದೇಹಂ ಎನ್ನುತ್ತಾನೆ. ಒಂದರ್ಥ, ಎರಡರ್ಥ, ಮೂರರ್ಥ, ನಾಲ್ಕರ್ಥ ಮತ್ತು ಐದರ್ಥಗಳನ್ನು ಕೊಡುವ ಸುಮಾರು 181 ರಳಯುಕ್ತ ಪದಗಳ ಪಟ್ಟಿಯನ್ನು ಕೊಡುತ್ತಾನೆ. ಇಲ್ಲಿ ಕೇಶಿರಾಜನ ಕಾಳಜಿಯನ್ನು ಗಮನಿಸಬೇಕು. ಕೇಶಿರಾಜನು ರಳವು ಎಲ್ಲೆಲ್ಲಿ ಪ್ರಯೋಗವಾಗಬೇಕು, ಎಲ್ಲೆಲ್ಲಿ ಆಗಬಾರದು ಎಂದು ತೋರಿಸಿಕೊಡುತ್ತಾನೆ. ರಳವಿಲ್ಲದಲ್ಲಿಯೂ ಅದನ್ನು ತಂದು ತುರುಕಬೇಕೆಂಬ ಹಠ ಅವನದಲ್ಲ. ಆದರೆ ಅವನ ಶ್ರಮ, ಆಸಕ್ತಿಗಳೆಲ್ಲವೂ ವ್ಯರ್ಥವಾಯಿತು. ಮುಂದೆ ಬಂದ ಭಟ್ಟಾಳಂಕರು ತನ್ನ ಕರ್ನಾಟಕ ಶಬ್ದ ಶಾಸನ ಎಂಬ ಕೃತಿಯಲ್ಲಿ ಇರುವುದು ಒಂದೇ ಲಕಾರ ಎಂದು ಬಿಟ್ಟನು. ಇದು ಶುದ್ಧಾಂಗವಾಗಿ ತಪ್ಪು. ಕೇಶಿರಾಜನು ಸುಮಾರು 15 ಸೂತ್ರಗಳಲ್ಲಿ ರಳ, ಕುಳ, ಕ್ಷಳಗಳ ವಿಚಾರವನ್ನು ತಿಳಿಸುತ್ತಾನೆ. ಕನ್ನಡದ ಅಸಾಧಾರಣ ಲಕ್ಷಣವಾಗಿ ಇದು ಕಂಡುಬರುತ್ತದೆ ಎಂದಿದ್ದಾನೆ. 15 ಸೂತ್ರಗಳಲ್ಲಿ ಅಲ್ಲದೆ ಸಂದರ್ಭ ಸಿಕ್ಕಾಗೆಲ್ಲ ಈ ಬಗ್ಗೆ ಹೆಚ್ಚಿನ ಒತ್ತು ನೀಡುತ್ತಾನೆ. ಬಹುಶಃ ಇದು ಕೇಶಿರಾಜನ ಸ್ವಂತ ಆಲೋಚನೆಯ ಫಲ. ಆದರೆ ಅವನು ಈ ಬಗ್ಗೆ ಹೊಂದಿದ್ದ ಛಲ, ಅಭಿಮಾನಗಳು ಮಾತ್ರ ಉಳಿಯಲಿಲ್ಲ. ವ್ಯಾಕರಣಕಾರಕನಾಗಿ ಅವನು ಏನನ್ನು ಹೇಳಬೇಕಾಗಿತ್ತೋ ಅದನ್ನು ಪೂರ್ಣವಾಗಿ ಹೇಳಿದ್ದಾನೆ.
ಇದು ಕೇಶಿರಾಜನ ರಳ ಕುಳ ಕ್ಷಳಗಳ ಬಗೆಗಿನ ವಿಚಾರವಾಗಿರುತ್ತದೆ.